ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ವಿಶೇಷವಾಗಿ ಈ ಕಾರ್ತೀಕ ಮಾಸದಲ್ಲಿ ನಾವುಗಳು ವರದ ಶಂಕರ ವ್ರತವನ್ನು ಮಾಡುವುದಾಗಲಿ, ಇಲ್ಲವೇ ಆ ವ್ರತಕ್ಕೆ ಸಂಬಂಧಿಸಿದ ಕಥೆಯನ್ನು ಕೇಳುವುದಾಗಲಿ, ಇಲ್ಲವೇ ಹೇಳುವುದಾಗಲಿ ಮಾಡಿದ್ದೇ ಆದಲ್ಲಿ ಅಷ್ಟೈಶ್ವರ್ಯಗಳು ಅನ್ನೋವು ನಮಗೆ ಲಭಿಸುತ್ತದೆ. ಇದರ ಜೊತೆಗೆ ಸಮಾಜದಲ್ಲಿ ಅತ್ಯುನ್ನತ ಸ್ಥಾನ ಹಾಗೂ ಗೌರವ ಮರ್ಯಾದೆಗಳು ಅನ್ನೋವು ಕೂಡ ನಮಗೆ ಪ್ರಾಪ್ತಿಸುತ್ತದೆ. ಇಂತಹ ಮಹತ್ವಪೂರ್ಣವಾದ ವರದ ಶಂಕರ ವ್ರತ, ಈ ವ್ರತದ ಕಥೆಯನ್ನು ಈ ದಿನ ನೋಡೋಣ. ಪೂರ್ವಕಾಲದಲ್ಲಿ ವಿಶ್ವವಸು ಎಂಬುವನ ಮಗನಾದ ಕುಬೇರನು ಲೋಕವಿಖ್ಯಾತನಾಗಿದ್ದನು. ಅವನ ಕಠಿಣ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮನು ಲಂಕಾ ರಾಜ್ಯವನ್ನು ಹಾಗೆಯೇ ಪುಷ್ಪಕ ವಿಮಾನವನ್ನು ಸಹ ಕೊಟ್ಟನು. ಕುಬೇರನ ಐಶ್ವರ್ಯವನ್ನು ಕಂಡು ಬೆರಗಾದಂತಹ ಪಾತಾಳವಾಸಿಗಳು ರಾವಣನಿಗೂ ಕೂಡ ಇಂತಹ ಅತುಲ ಐಶ್ವರ್ಯ ಏನಾದರೂ ಬಂದರೆ ಬಲಶಾಲಿಗಳಾದ ನಾವು ಕೂಡ ಕಷ್ಟವನ್ನು ಪಡದೆ ಸುಖವಾಗಿ ಇರಬಹುದು ಎಂದು ಆ ವಿಷಯವನ್ನು ರಾವಣನಿಗೆ ಹೇಳಿದರು. ಆವಾಗ ರಾವಣ ಇದ್ಕೊಂಡು ಬೇರೆಯವರ ಸಂಪತ್ತನ್ನು ನೋಡಿ ಅಸೂಯೆ ಪಡಬಾರದು, ಅದಕ್ಕಿಂತ ಮೇಲಾದ ಸಂಪತ್ತನ್ನು ಪಡೆಯಬೇಕು ಅಂತ ರಾವಣು ಹೇಳಿ ಗೋಕರ್ಣ ಕ್ಷೇತ್ರಕ್ಕೆ ಬಂದು ಜಗತ್ತಿನ ಒಡೆಯನಾದ ಮಹಾದೇವನನ್ನು ಕುರಿತು ಕಠಿಣವಾದ ತಪಸ್ಸು ಮಾಡಿದನು. ಅವನು ಎಷ್ಟೇ ತಪಸ್ಸು ಮಾಡಿದರೂ ಕೂಡ ಶಿವನು ಒಲಿಯಲಿಲ್ಲ. ಆಗ ರಾವಣನು ಭಕ್ತಿಯಲ್ಲಿ ಉದ್ರೇಕಕ್ಕೆ ಒಳಗಾಗಿ ಶಂಕರನಿಗೆ ತನ್ನಯ ಎಲ್ಲ ಶಿರಗಳನ್ನು ಕಡಿದು ಕಮಲ ಪುಷ್ಪವಾಗಿ ಅರ್ಪಿಸಿದನು. ಇದನ್ನು ಕಂಡ ದೇವದೇವತೆಗಳು ನಡುಗಿದರು. ರಾವಣನು ಮತ್ತೆ ಹತ್ತು ಸಹಸ್ರ ವರ್ಷಗಳ ಕಾಲ ತಪಸ್ಸು ಮಾಡಿದರೂ ಕೂಡ ಶಂಕರನು ಒಲಿಯಲಿಲ್ಲ. ಇಂತಹ ಸಮಯದಲ್ಲಿ ನಾರದರು ಬರುವುದನ್ನು ನೋಡಿದ ರಾವಣನು ನಾರದರಿಗೆ ನಮಸ್ಕರಿಸಿ, ಮಹರ್ಷಿಗಳೇ, ನಿಮ್ಮ ದರ್ಶನ ಭಾಗ್ಯದಿಂದ ನಾನು ಧನ್ಯನಾದೆನು. ಸ್ವಾಮಿ, ನಾನು ಕೈಲಾಸನಾಥನಾದ ಶಿವನ ಕೃಪೆಗಾಗಿ ಬಹಳ ದಿನಗಳಿಂದಾನೂ ಕೂಡ ತಪಸ್ಸು ಮಾಡಿರುವೆ. ಆದರೂ ಕೂಡ ಆ ಪರಮೇಶ್ವರನ ಅನುಗ್ರಹ ಅನ್ನೋದು ನನಗೆ ಆಗಿಲ್ಲ. ಆ ಮಹಾಸ್ವಾಮಿಯ ಅನುಗ್ರಹಕ್ಕಾಗಿ ನಾನು ಏನು ಮಾಡಲಿ ಎಂದು ಕೇಳಿದನು. ಆವಾಗ ನಾರದರು ಇದ್ಕೊಂಡು, ರಾವಣ, ಈಗ ನಾನು ಹೇಳುವ ಈ ವ್ರತವನ್ನು ಸ್ವತಃ ಸಾಂಬಶಿವನೇ ಮೊದಲೇ ವಿಷ್ಣುವಿಗೆ ಹಾಗೂ ಬ್ರಹ್ಮದೇವರಿಗೆ ಇದರ ವಿಧಾನವನ್ನು ಹೇಳಿದ್ದಾರೆ. ಅದು ಹೇಗೆ ಅಂದರೆ, ಈಶಾನ್ಯ ಮೂಲೆಯಲ್ಲಿ ಗೋಮಯದಿಂದ ಸಾರಿಸಿದ ಶುದ್ಧವಾದ ಒಂದು ಜಾಗದಲ್ಲಿ ಒಂದು ಮಂಟಪವನ್ನು ನಿರ್ಮಿಸಿ ಮಧ್ಯದ ಪೀಠದ ಮೇಲೆ ಕಲಶವನ್ನು ಇಟ್ಟು ಅದರ ಮೇಲೆ ಅಕ್ಕಿ ತುಂಬಿದ ತಟ್ಟೆಯನ್ನಿಟ್ಟು ಅದರಲ್ಲಿ ಕುಂಕುಮದಿಂದ ಅಷ್ಟದಳ ಪದ್ಮವನ್ನು ಬರೆದು ಬೆಳ್ಳಿ ಅಥವಾ ಪಂಚಲೋಹದಿಂದ ಮಾಡಿರ್ತಕ್ಕಂತಹ ಶಂಕರ ಮೂರ್ತಿಯನ್ನು ಸ್ಥಾಪಿಸಿ ಪೂಜೆ ಮಾಡಬೇಕು. ಶಂಕರನ ಎಡಭಾಗದಲ್ಲಿ ಗೌರೀದೇವಿಯನ್ನು ಹಾಗೆಯೇ ಬಲಭಾಗದಲ್ಲಿ ಗಣಪತಿ ಹಾಗೂ ಅಷ್ಟದಿಕ್ಪಾಲಕರನ್ನು ಸ್ಥಾಪಿಸಿ ಪೂಜಿಸಬೇಕು. ಪೂಜೆಯ ನಂತರ ಕಥಾಶ್ರವಣ ಮಾಡಿ ಹಾಲು, ಸಕ್ಕರೆ, ತುಪ್ಪ, ಒಣದ್ರಾಕ್ಷಿಯಿಂದ ಮಾಡಿರ್ತಕ್ಕಂತಹ ಗೋಧಿ ರವೆಯ ಸಜ್ಜಿಗೆಯನ್ನು ನೈವೇದ್ಯವಾಗಿ ಇಡಬೇಕು. ಇದರಲ್ಲಿ ಒಂದು ಭಾಗ ಪುರೋಹಿತರಿಗೆ, ಎರಡನೇ ಭಾಗ ವ್ರತ ಮಾಡಿದವರಿಗೆ ಹಾಗೂ ಮನೆಯವರಿಗೆ, ಮೂರನೇ ಭಾಗವನ್ನು ಬಂದ ಅತಿಥಿಗಳಿಗೆ ಎಂದು ಮೂರನೇ ಭಾಗ ಮಾಡಬೇಕು. ನಂತರ ಪೂಜೆ ಮಾಡಿದ ಬ್ರಾಹ್ಮಣರಿಗೆ ಫಲತಾಂಬೂಲ ದಕ್ಷಿಣೆ ಸಮೇತ ಕೊಡಬೇಕು ಎಂದು ನಾರದ ಮುನಿಗಳು ರಾವಣನಿಗೆ ಹೇಳಿದರು. ಹಾಗೆಯೇ ರಾವಣನು ಸಿದ್ಧಿದಾಯಕವಾದ ವರದ ಶಂಕರ ವ್ರತವನ್ನು ಮಾಡಿ ಸಾಂಬಶಿವನು ರಾವಣನಿಗೆ ಒಲಿದು ಏನು ವರ ಬೇಕೆಂದು ಕೇಳಿದಾಗ ದೇವತೆಗಳಿಂದಾಗಲಿ ಇತರೆ ಯಾವುದೇ ಪ್ರಾಣಿ ಪಕ್ಷಿಗಳಿಂದಾಗಲಿ ಹಾಗೆಯೇ ರಾಕ್ಷಸರಿಂದಾಗಲಿ ತನಗೆ ಸಾವು ಬರದಂತೆ ವರ ಪಡೆದನು. ನಂತರ ಸಾಂಬಶಿವನೇ ರಾವಣನಿಗೆ ಯಕ್ಷ ರಾಕ್ಷಸ ಕುಲಕ್ಕೆ ಒಡೆಯನಾಗಿ ಬಾಳುವಂತೆ ವರ ಪ್ರದಾನ ಮಾಡಿದನು. ಹಾಗೆಯೇ ಅತ್ಯಧಿಕ ಧನ ಸಂಪತ್ತನ್ನು ಕೂಡ ರಾವಣನಿಗೆ ಪರಮೇಶ್ವರನು ನೀಡಿದನು. ಇಂತಹ ಶುಭ ಸಮಾಚಾರವನ್ನು ರಾವಣನು ತನ್ನಯ ತಾಯಿಯಾದ ಕೈಕಸಿಗೆ ತಿಳಿಸಿದನು. ಆ ನಂತರ ಲಂಕಾನಗರದ ಮೇಲೆ ಯುದ್ಧ ಮಾಡಿ ಕುಬೇರನನ್ನು ಸೋಲಿಸಿ ಲಂಕಾರಾಜ್ಯದ ಸಿಂಹಾಸನವನ್ನು ಏರಿ ಸಕಲ ವೈಭವದಿಂದ ರಾವಣನು ಮೆರೆದನು. ರಾಜ್ಯವನ್ನು ಕಳೆದುಕೊಂಡ ಕುಬೇರನು ದಿಕ್ಕಿಲ್ಲದವನಾಗಿ ಸುತ್ತುತ್ತಿದ್ದನು. ಸುಖವಿಲ್ಲದೆ ಅವನು ಒದ್ದಾಡಿದನು. ಯಾವ ಜನ್ಮದ ಪಾಪಕೃತ್ಯದ ನಿಮಿತ್ತ ಈ ದೋಷದಿಂದ ನನ್ನಯ ಸಿರಿ ಸಂಪತ್ತು ಅನ್ನೋದು ಕೈಬಿಟ್ಟು ಹೋಯಿತು, ಈ ದುಃಖ ಅನ್ನೋದು ಹೇಗೆ ಕಡಿಮೆ ಮಾಡಿಕೊಳ್ಳೋದೋ ತಿಳಿಯುತ್ತಿಲ್ಲ ಅಂತ ಚಿಂತಿಸುತ್ತಾ ಕೊನೆಗೆ ಲಂಕಾಸಿರಿಗಿಂತ ಮಿಗಿಲಾದ ಸಂಪತ್ತನ್ನು ಶಿವನಿಂದ ಬೇಡುವೆನೆಂದು ಕೈಲಾಸ ಪರ್ವತದ ಉಪವನ ಮಧ್ಯದಲ್ಲಿ ಬಹುಕಾಲ ತಪಸ್ಸು ಮಾಡಿದರೂ ಕೂಡ ತಪಸ್ಸು ಅನ್ನೋದು ಫಲಿಸಲಿಲ್ಲ. ಆವಾಗ ಅಲ್ಲಿಗೆ ಒಬ್ಬ ಮಹಾಪುರುಷರು ಬಂದರು. ಆವಾಗ ಕುಬೇರನು ಅವರಿಗೆ ನಮಸ್ಕರಿಸಿ, ಶಿವಭಕ್ತ ಶಿರೋಮಣಿಗಳಾದ ತಾವು ಎಲ್ಲಿಂದ ಬಂದಿವಿರಿ ಎಂದು ಕೇಳಿದಾಗ ಆ ಮಹಾಪುರುಷರು ಈ ರೀತಿ ಹೇಳಿದರು. ಕುಬೇರನೇ, ನಾನು ಲಂಕಾನಗರದ ಒಡೆಯನಾದ ರಾವಣನು ವರದ ಶಂಕರ ವ್ರತವನ್ನು ನೆರವೇರಿಸಲು ಕರೆ ಕಳಿಸಿದ್ದನು. ನಾನು ಅಲ್ಲಿಗೆ ಹೋಗಿ ವ್ರತ ಮಾಡಿ ಬಂದೆ. ನೀನು ಇಲ್ಲಿ ಕುಳಿತು ತಪಸ್ಸು ಮಾಡುತ್ತಿರುವ ಉದ್ದೇಶವೇನಾದರೂ ಏನು ಅಂತ ಕೇಳಿದರು. ಆಗ ಕುಬೇರ ಇದ್ಕೊಂಡು, ಸ್ವಾಮಿ, ನಾನು ಈ ಮೊದಲು ಬ್ರಹ್ಮದೇವನಿಂದ ವರ ಪಡೆದು ಲಂಕಾ ರಾಜ್ಯದ ವೈಭವದಲ್ಲಿ ಕಾಲ ಕಳೆಯುತ್ತಿದ್ದೆ. ನನ್ನ ತಪಸ್ಸನ್ನು ನೋಡಿ ಸಹಿಸಲಾದ ಪಾತಾಳವಾಸಿಗಳಾದ ರಾವಣನು ನನ್ನನ್ನು ಸೋಲಿಸಿ ನನ್ನ ರಾಜ್ಯವನ್ನು ಅಪಹರಿಸಿದ ಕಾರಣ ನಾನು ಲಂಕಾಸಿರಿಗಿಂತ ಮಿಗಿಲಾದ ಸಂಪತ್ತನ್ನು ಪಡೆಯಬೇಕೆಂದು ತಪಸ್ಸು ಮಾಡುತ್ತಿದ್ದೇನೆ. ಆದರೂ ಸಹ ಶಿವನು ಕರುಣೆ ತೋರಲಿಲ್ಲ. ಹಾಗಾದರೆ ಸ್ವಾಮಿ, ನೀವೇ ಹೇಳಿ, ಆ ರಾವಣನು ಅಷ್ಟು ಬೇಗನೆ ಶಿವನ ಕೃಪೆ ಹೇಗೆ ಪಡೆದನು ಅಂತ ಕೇಳಿದನು. ಆವಾಗ ಕುಬೇರನೇ, ರಾವಣನು ನಾರದನ ಉಪದೇಶದಂತೆ ಗೋಕರ್ಣ ಮಹಾಕ್ಷೇತ್ರದಲ್ಲಿ ಶ್ರೀ ವರದ ಶಂಕರ ವ್ರತವನ್ನು ಆಚರಿಸಿ ಶಿವನನ್ನು ಮೆಚ್ಚಿಸಿ ವರವನ್ನು ಪಡೆದು ಸಾಮ್ರಾಜ್ಯಕ್ಕೆ ದೊರೆಯಾದನು. ಈ ವ್ರತವನ್ನು ಮಾಡಿ ಭಾಗ್ಯಶಾಲಿಯಾಗು ಅಂತ ಹೇಳಿದರು. ಅವರ ಮಾತಿನಂತೆ ಕುಬೇರನು ಕೂಡ ವರದ ಶಂಕರ ವ್ರತವನ್ನು ಮಾಡಿದನು. ಇದರಿಂದ ಪ್ರಸನ್ನನಾದಂತಹ ಪರಮೇಶ್ವರನು ಕುಬೇರನ ಮುಂದೆ ಬಂದು, ಕುಬೇರ, ನಿನ್ನ ವ್ರತನಿಷ್ಠೆಗೆ ನಾನು ಒಲಿದು ಸಂತುಷ್ಟನಾಗಿದ್ದೇನೆ. ಅಗೋ ಉತ್ತರ ದಿಕ್ಕಿನಲ್ಲಿ ನಿನಗಾಗಿ ಅಲಕ ಎಂಬ ಪಟ್ಟಣ ಅನ್ನೋದು ಕೂಡ ನಿರ್ಮಿತವಾಗಿದೆ. ನೀನು ಅಲಕ ಪಟ್ಟಣವನ್ನು ಏರಿ ಯಕ್ಷರಾಜನಾಗಿ ಅಜರಾಮರವಾಗಿ ಚಿರಕಾಲ ದಿವ್ಯಭೋಗಿಯಾಗು ಅಂತ ಹೇಳಿ ಶಿವನು ಅದೃಶ್ಯನಾದನು. ಅಂದಿನಿಂದಾನೂ ಕೂಡ ಕುಬೇರನು ಜಗದಾಧಿಪತಿಯಾಗಿ ಮೆರೆಯುತ್ತಿದ್ದಾನೆ. ಇಷ್ಟೆಲ್ಲ ಐಶ್ವರ್ಯ ಅನ್ನೋದು ಶ್ರೀ ವರದ ಶಂಕರ ವ್ರತದಿಂದ ಪ್ರಾಪ್ತವಾಗಿತ್ತು. ಆದ್ದರಿಂದ ಮುನಿಪುಂಗದವರೇ, ಭೂಲೋಕದಲ್ಲಿ ಯಾರು ಈ ವ್ರತವನ್ನು ಭಕ್ತಿಯಿಂದ ಆಚರಿಸುತ್ತಾರೋ ಅಂಥವರು ಇಹಪರ ಭೋಗಭಾಗ್ಯಗಳನ್ನು ಪಡೆದು ಧನ್ಯರಾಗುವರು ಅಂತ ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಲಾಗಿದೆ. ಇಂತಹ ಮಹತ್ವಪೂರ್ಣವಾದ ಕಥೆಯನ್ನು ಕೇಳುವುದರಿಂದನೂ ಕೂಡ ಅಷ್ಟೈಶ್ವರ್ಯಗಳು ಅನ್ನೋವು ಪ್ರಾಪ್ತಿಸುವುದರ ಜೊತೆಗೆ ಶಿವಪಾರ್ವತಿಯರ ಅನುಗ್ರಹ ಅನ್ನೋದು ಕೂಡ ನಮಗೆ ಲಭಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.